ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಎಲ್ಲ ಪೂಜೆ ಆಯಿತು. ಪೂಜೆ ಅಂದರೆ ಒಂದು 10, 10:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆ ವ್ಲಾಗು. ಇವತ್ತು ಉಪವಾಸ ಅಲ್ವಾ, ಮಕ್ಕಳು ಕೂಡ ಉಪವಾಸ ಇವತ್ತು. ಬನ್ನಿ, ಬೆಳಗ್ಗೆಯಿಂದ ಏನು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಹ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಸಾಬುದಾನ ಮಾಡಿದ್ದೆ, ಒಂದು ಸ್ವಲ್ಪ ಉಳಿದಿದೆ. ಮಕ್ಕಳು ಮತ್ತು ಹಸ್ಬೆಂಡು ಊಟ ಮಾಡಿದ್ದಾರೆ. ಇವಾಗ ನಾನು ಮಾಡಬೇಕು. ಇವಾಗ ಪೂಜಾ ಮಾಡಿದ್ದೀನಿ, ಅದು ನಿಮ್ಗೆ ತೋರಿಸ್ತೀನಿ ಬನ್ನಿ. ಶಿವರಾತ್ರಿ, ಮಹಾಶಿವರಾತ್ರಿ ದಿವಸ ಅಲ್ಲಿ TV ನೋಡ್ತಾ ಇದ್ದಾರೆ ಮಕ್ಕಳು, ಅದಕ್ಕೋಸ್ಕರ ಏನು ಅನ್ಲಿಕ್ಕೆ ಬರಲ್ಲ, ಅದಕ್ಕೋಸ್ಕರ ಮ್ಯೂಟ್ ಇಟ್ಬಿಟ್ಟು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಾ? ಯಾವ ಹೂವು ಅಂತ ನೀವು ಗೊತ್ತಾಗಿರ್ಬೋದು. ಗೊತ್ತಾಗಿಲ್ಲ ಅಂದರೆ ನಾನು ಮುಂದೆ ತೋರಿಸ್ತೀನಿ ನೋಡಿ ಕ್ಲಿಯರಾಗಿ. ಪ್ರತಿಯೊಬ್ಬರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಹಾಗೆ ನಾನು ಯಾವ ಥರ ಮಾಡ್ತೀನಿ, ಇದೇ ಥರ ನಾನು ಪೂಜೆ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ದಿನವಿಡೀ ದಿನಚರಿ ಏನೇನಾಗುತ್ತೆ ಅಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಾಬುದಾನ ಊಟಕ್ಕೆ ಸಾಬುದಾನ ಮಾಡಿಕೊಂಡಿದ್ದೆ, ದೇವರಿಗೆ ಏರಿಸ್ಬಿಟ್ಟು ನಾವು ಕೂಡ ಇವಾಗ ನಾನು ಊಟ ಮಾಡಬೇಕು. ಉಪವಾಸ ಅಲ್ಲ, ಸಾಬುದಾನ ಮತ್ತು ಮಕ್ಕಳಿಗೆ ಫ್ರೂಟ್ಸ್ ಅಷ್ಟೇ ಕೊಡಬೇಕು. ಇವಾಗ ಯಾವ ಹೂವು ಮೇನು ಶಿವರಾತ್ರಿ ದಿವಸ ಅಂತ ನೀವು ನೋಡಿ. ಈ ಹೂವು ಗೊತ್ತಿರ್ಬೋದು ತುಂಬ ಜನಕ್ಕೆ. ನೋಡಿ, ಬೇಲ್ಪತ್ರಿ ಮತ್ತು ಈ ಹೂವು ಯಾರಿಗೆ ಗೊತ್ತಿಲ್ಲ ಅವರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು, ನಾನು ಆನ್ಸರ್ ಕೊಡ್ತೀನಿ. ಮಹಾಶಿವರಾತ್ರಿ ದಿವಸ ಈ ಹೂವು ಇಲ್ಲದೆ ಪೂಜೆ ನಡೆಯಲ್ಲ ಫ್ರೆಂಡ್ಸ್. ಈ ಹೂವು ಬೇಕೇ ಬೇಕು. ಅದಕ್ಕೋಸ್ಕರ ಒಂದು 10 ರುಪೀಸ್ ತೊಗೊಂಡಿದ್ದೀನಿ ನೋಡಿ. ನಿಮ್ಗೆ ಗೊತ್ತಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿಲ್ಲ ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿ ನೋಡೋಣ, ಯಾರ್ಯಾರಿಗೆ ಗೊತ್ತಿಲ್ಲ ಅಂತ ನಾನು ಅಂತ ಇದ್ದೀನಿ. ನೋಡಿ, ಬೇಲ್ಪತ್ರೆ ಕೂಡ ಇಟ್ಟಿದ್ದೀನಿ. ಇವಾಗ ಸಂಜೆ ಟೆಂಪಲ್ಗೆ ಹೋಗ್ತೀವಲ್ಲ, ಅದಕ್ಕೋಸ್ಕರ ಇಷ್ಟು ಹೂವು ಮಿಗಿಲು ಸಿಕ್ಕಿದ್ದೀನಿ. ಒಂದು ಸ್ವಲ್ಪ ದೇವರಿಗೆ ಕೂಡ ಏರಿಸಿದ್ದೀನಿ. ಅಲ್ಲಿ ರೆಡ್ ರೆಡ್ ಕಾಣಿಸ್ತಿರ್ಬೋದು ನಿಮಗೆ, ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವು ಮಹಾಶಿವರಾತ್ರಿ ದಿವಸನೇ ಯೂಸ್ ಮಾಡ್ತಾರೆ ತುಂಬ ಜನ. ಇನ್ನು ನೈಟ್ ಹೋಗೋದಿದೆಯಲ್ವ ಟೆಂಪಲ್ಗೆ, ಅದಕ್ಕೋಸ್ಕರ ಸ್ವಲ್ಪ ಉಳಿಸಿದ್ದೀನಿ. ಇನ್ನೊಂದು ಸಲ ನೋಡಿ ನಾನು ಹೂವು ಯಾವ ಥರ ಏರಿಸಿದ್ದೀನಂತ ನೋಡಿ, ಕಾಣಿಸ್ತಾ ಇದೆಯಾ? ಪ್ರತಿಯೊಂದು ದೇವರ ಫೋಟೋ ಮೇಲೆ ಇಟ್ಬಿಟ್ಟಿದ್ದೀನಿ ನಾನು.
ನೋಡಿ, ಮಕ್ಕಳು ಟಿವಿ ನೋಡ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ಮ್ಯೂಟ್ ಇಟ್ಬಿಟ್ಟಿದ್ದೀನಿ. ನೋಡಿ, ಈ ಹೂವು ಇಲ್ಲದೆ ಶಿವರಾತ್ರಿಗೆ ನಡೆಯೋದೇ ಇಲ್ಲ. ಈ ಹೂವು ಬೇಕೇ ಬೇಕು ಶಿವರಾತ್ರಿ ಪೂಜೆ ಮಾಡಬೇಕಂದ್ರೆ. ನೋಡಿ, ಪ್ರತಿಯೊಂದು ಮೂರ್ತಿಯಲ್ಲಿ ನಾನು ಹೂವು ಇಟ್ಟಿದ್ದೀನಿ. ನೋಡಿ, ಈ ಕಡೆ ಕೂಡ ಇಟ್ಟಿದ್ದೀನಿ. ಇವಾಗ ಸಂಜೆ ಬೇಕಲ್ವ, ಅದಕ್ಕೋಸ್ಕರ ಉಳಿಸಿಕ್ತೀನಿ ಸ್ವಲ್ಪ. ಒಂದು ಬೇಲ್ಪತ್ರೆ ಇದೆ, ಅದು ಕೂಡ ಬೇಕಲ್ವ ಅಲ್ಲಿ ಟೆಂಪಲಲ್ಲಿ. ಇವರು ಸಾಬುದಾನ ಊಟ ಮಾಡಿಬಿಟ್ಟು ಟಿವಿ ನೋಡ್ಕೊತ ಕುಂತಿದ್ದಾರೆ. ನೀವು ಅನ್ಕೋತಿರ್ಬೋದು ಟಿವಿ ಆನ್ ಇದೆ, ಇವರು ಸುಮ್ಮನೆ ಹೇಳ್ತಿರ್ಬೋದು ಅಂತ. ಇಲ್ಲ ಫ್ರೆಂಡ್ಸ್, ಮಕ್ಕಳು ನೋಡ್ತಾ ಇರ್ತಾರೆ ಅವರು ಟಿವಿ, ಅದಕ್ಕೋಸ್ಕರ ನಾನು ಮ್ಯೂಟ್ ಇಟ್ಬಿಟ್ಟು ವಾಯ್ಸ್ ರೆಕಾರ್ಡ್ ಕೊಡ್ತೀನಿ. ನೋಡಿ, ಕಾಣಿಸ್ತಾ ಇದೆಯಾ? ಟಿವಿ ಆನ್ ಇದೆ, ಅಲ್ಲಿ ಮಲ್ಕೊಂಡು ನೋಡ್ತಾ ಇದ್ದಾರೆ. ಹೊರಗಡೆ ಪೂಜೆ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ ಅದು ಕೂಡ ನೋಡಿ. ಮಹಾಶಿವರಾತ್ರಿ ದಿವಸ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಈ ಥರ ಪೂಜೆ ಮಾಡೋದಂದರೆ ತುಂಬ ಇಷ್ಟ ಫ್ರೆಂಡ್ಸ್ ನನಗೆ. ಈ ಥರ ರಂಗೋಲಿ ಇಟ್ಬಿಟ್ಟು ಬಾಗಿಲಿಗೆ ಪೂಜೆ ಮಾಡೋದಂದ್ರೆ ತುಂಬ ಇಷ್ಟ. ನೋಡಿ ಯಾವ ಥರ ಮಾಡಿದ್ದೀನಿ ಅಂತ. ಸ್ವಲ್ಪ ಕೂಡ ಮಿಸ್ಟೇಕ್ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು ನನಗೆ. ಇವಾಗ ಬಾಕಿಲ್ ಮೊನ್ನೆ ಹೊಸ ಗೋಧಿ ಬಂದರೆ ನಾನು ಯಾವ ಥರ ಪೂಜೆ ಮಾಡ್ಕೊಂಡಿದ್ದೀನಿ ನೋಡಿ, ಗೋಧಿ ಏರಿಸಿಬಿಟ್ಟಿದ್ದೀನಿ. ಅದು ನಿಮಗೆ ಶೇರ್ ಮಾಡಿಲ್ಲ, ನಾನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಕ್ಷಮೆ ಇರಲಿ. ಇವಾಗ ಬಾಗಿಲು ಪೂಜೆ ಮಹಾಶಿವರಾತ್ರಿದು ರಂಗೋಲಿ ಪೂಜೆ ನೋಡಿ. ಮತ್ತು ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿಂದ ಕೂಡ ಶೇರ್ ಮಾಡ್ತಾ ಇದ್ದೀನಿ ನಿಮಗೆ. ಇವಾಗ ಹೋಗ್ತಾ ಇದ್ದೀನಿ, ಅಲ್ಲಿನ ವಿಡಿಯೋ ಬರುತ್ತೆ. ಹಾಗೆ ಯಾರೆಲ್ಲ ಶಿವರಾತ್ರಿ ಟೆಂಪಲ್ ಹೋಗಿರೋದು, ಅಲ್ಲಿ ಯಾವ ಥರ ಪೂಜೆ ನಡೀತು ನೋಡಿ, ನೋಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಇವಾಗ ಟೆಂಪಲ್ಗೆ ಹೋಗೋಣ. ಅಲ್ಲಿ ಟೆಂಪಲ್ಗೆ ಹೋದ್ಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಫುಲ್ ಪಬ್ಲಿಕ್ ಇರ್ತಾರೆ ಅಲ್ಲಿ ಕೂಡ. ನಾನು 7 ಗಂಟೆಗೆ ಹೋಗಿದ್ದೀನಿ. ನೋಡಿ, ಆದರೂ ಪಬ್ಲಿಕ್ ನೋಡಿ ಹೇಗಿದ್ದಾರೆ, ಎಷ್ಟು ಜನ ಇದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಪೂಜಾ. ತುಂಬ ಪಬ್ಲಿಕ್ ಇರಲಿಲ್ಲ. ಮಹಾದೇವನಿಗೆ ಹಾಲು ಹರಿಯೋದು, ಪ್ರತಿಯೊಂದು ಪೂಜೆ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಖುಷಿ ಆಯಿತು ನನಗಂತೂ. ನೋಡಿ, ಹೆಣ್ಮಕ್ಳು ಅಲ್ಲಿ ಇನ್ನೂ ಇದ್ದಾರೆ, ಪೂಜೆ ನಡೀತಾ ಇದೆ. ಅಲ್ಲಿನ ಲುಕ್ ನೋಡಿ ಫ್ರೆಂಡ್ಸ್. ನಾನು 7 ಗಂಟೆಗೆಲ್ಲ, 3 ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ, ಜನರು ಹೋಗ್ತಾ ಬರ್ತಾರೆ. ನಾನು 7 ಗಂಟೆಗೆ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಸ್ವಲ್ಪ ಲೇಟಾಗಿ ಹೋದೆ ನಾನು. ನೋಡಿ, ಮಹಾದೇವನ ಹಾಲೆರಿತಾ ಇದ್ದಾರೆ ಗಣೇಶನ ನೋಡಿ. ಗಣೇಶನಿಗೆ ಕೂಡ ಸೂಪರಾಗಿ ಪೂಜೆ ಮಾಡಿ ದೀಪ ಉರಿಸ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮೂರ್ತಿ ನೋಡಿ. ಸದಾ ಎಲ್ಲರಿಗೂ ಖುಷಿಯಿಂದ ಇಟ್ಟಿರಲಿ ಶಿವ ಅಂತ ಕೇಳ್ತೀನಿ ನಾನು. ಮಹಾದೇವನಿಗೆ ಹಾಲು ಎರೆದೆ ಫ್ರೆಂಡ್ಸ್. ಅದು ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ನಾನು ಹಾಲು ಎರೆದಾದ್ಮೇಲೆ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಫ್ರೂಟ್ಸ್ ಇಡ್ತಾ ಇರ್ತಾರೆ ದೇವರಿಗೆ, ತೆಗಿತಾ ಇರ್ತಾರೆ ಫ್ರೆಂಡ್ಸ್. ಅಲ್ಲಿನ ಚಿಕ್ಕ ಮಹಾದೇವ ಅಲ್ವಾ, ಅದಕ್ಕೆ ಫುಲ್ ಆದರೆ ಕಾಣಲ್ಲ ಅಂದ್ಬಿಟ್ಟು ಫ್ರೂಟ್ಸ್ ತೆಗಿತಾ ಇರ್ತಾರೆ ಮತ್ತು ಅರ್ಪಿಸ್ತಾ ಇರ್ತಾರೆ. ನನಗೆ ತೀರ್ಥ ಎಲ್ಲ ಮುಗೀತು. ತೀರ್ಥ ತಗೊಂಡ್ಬಿಟ್ಟು ಹೊರಗಡೆ ಹೊರಟಿದ್ದೆ. ಮತ್ತು ಆದರೂ ಕ್ಲಿಯರ್ ಬಂದಿಲ್ಲ ಅಂತ ಮತ್ತೊಂದು ಸರ್ತಿ ವಿಡಿಯೋ ಮಾಡಿದೆ ಮಹಾದೇವನದು. ನೋಡಿಬಿಟ್ಟು ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮುಗೀತು ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ಪಬ್ಲಿಕ್ ಇರಲಿಲ್ವಲ್ಲ, ಪಬ್ಲಿಕ್ ಇದ್ದರೆ ಈ ಥರ ಪೂಜಾ ಅಂದರೆ ಪಬ್ಲಿಕ್ ಜಲ್ದಿ ಜಲ್ದಿ ಕ್ಯೂನಿರುತ್ತೆ, ಅಲ್ಲಿ ಹೋಗಬೇಕಾಗುತ್ತೆ. ಇವಾಗ ಹೊರಗಡೆ ಹೊರಟಿದ್ದೆ. ಮತ್ತು ಇನ್ನೊಂದು ಪೋಷಮ್ಮ ಟೆಂಪಲ್ ಅಂತ ಇದೆ, ಅಲ್ಲಿಂದು ಮತ್ತೊಂದು ಸಲ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಅಲ್ಲಿ ಆವಾಗ ಕ್ಲಿಯರ್ ಬಂದಿಲ್ಲ, ಇವಾಗ ಕ್ಲಿಯರ್ ಆಗಿ ನೋಡಿ ಫ್ರೆಂಡ್ಸ್. ನೋಡಿ ಕ್ಲಿಯರ್ ಆಗಿ ತಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ತಾಯಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ ತಾಯಿ. ಮತ್ತೊಮ್ಮೆ ಹೋಗುವಾಗ ಇನ್ನೊಂದು ಹೊರಗಡೆ ಸೈಡಿಂದ ಕೂಡ ವಿಡಿಯೋ ಮಾಡಿದ್ದೀನಿ. ಹೊರಗಡೆ ನೋಡ್ಬೋದು ಫ್ರೆಂಡ್ಸ್, ಹೊರಗಡೆ ಯಾವ ಥರ ಲುಕ್ ಇರುತ್ತೆ ಅಂತ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮತ್ತೊಂದು ಸಲ ವಿಡಿಯೋ ಮಾಡೋಣ ಅಂತ. ಇವಾಗ ನೋಡಿ ಅಲ್ಲಿ ಟೆಂಪಲ್ ಹತ್ರ ತಾಯಿ ನಿಮಗೆ ಕಾಣಿಸ್ತಿರ್ಬೋದು, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದ್ದಾರೆ. ಅಲ್ಲಿ ಕುಂತ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ಏನಕ್ಕಂದರೆ ಆವಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆದರೆ ನಿಮಗೆ ಕ್ಲಿಯರಾಗಿ ತೋರಿಸ್ಲಿಕ್ಕಾಗಿಲ್ಲ ನನಗೆ. ಇವಾಗ ವಿಡಿಯೋದಲ್ಲಿ ನೋಡಿ ನನ್ನ ಮನೆಗೆ ಹೋಗಲಿಕ್ಕೆ ಪೂರ್ತಿ ನನಗೆ ಲೇಟ್ ಆಗುತ್ತೆ ಅನಿಸುತ್ತೆ ಫ್ರೆಂಡ್ಸ್. ಇಲ್ಲೇ ಆಲ್ರೆಡಿ 8:30 ಆಯಿತು. ಇವಾಗ ಮನೆಗೆ ಹೋಗ್ಬೇಕು. ಇವಾಗ ಒಂದು ಸ್ವಲ್ಪ ಕೂತ್ಬಿಟ್ಟು ಹೋಗಬೇಕು. ಜನ ಪಬ್ಲಿಕ್ ಇಲ್ವಲ್ಲ, ಇವಾಗ ಮನೆಗೆ ಹೋಗ್ತೀವಿ ಫ್ರೆಂಡ್ಸ್. ನೋಡಿ, ಮನೆಗೆ ಬಂದುಬಿಟ್ಟು ಇವಾಗ ವಾಟರ್ ಮಿಲ್ಲರ್ ತಿಂತಾಯಿದ್ದೀವಿ. ಬೆಳಗ್ಗೆಯಿಂದ ಉಪವಾಸ ಅಲ್ವಾ, ಮನೆಗೆ ಬಂದುಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ವಾಟರ್ ಮಿಲ್ಲರ್ ತಿಂದ ಮೇಲೆ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮನೆಗೆ ಬರಲಿಕ್ಕೆ 9:30 ಆಯಿತು ಫ್ರೆಂಡ್ಸ್. 9:30 ಆಯಿತು. 9 ಆದಮೇಲೆ ಎಲ್ಲ ಇನ್ನೂ ಜಾಗರಣೆ ನಡಿಬೇಕು. ಅಂದರೆ 12, 1 ಗಂಟೆಯಿಂದ 1 ಗಂಟೆ ತನಕ ಎಚ್ಚರಿಕೆ ಇರಬೇಕು. ಇವಾಗ ಜಸ್ಟ್ ವಾಟರ್ ಮೆಲನ್ ತಿಂದ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಇದೆ, ಅಷ್ಟು ಬಾಂಡೆ ತೊಳೆದ್ಬಿಟ್ಟು ಮತ್ತೆ ಸಿಗ್ತೀನಿ. ಇಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅವಳು ತಿಂದು ವಾಶ್ ಮಾಡ್ಕೊತಾ ಇದ್ದಾಳೆ. ಇನ್ನೂ ಸ್ವಲ್ಪ ಏನು ಶಾಬ್ದಾನ ಮಾಡಿದ್ದೀನಲ್ಲ, ಅದನ್ನೆಲ್ಲ ಪಾತ್ರೆ ತೊಳೆಯೋದಿದೆ. ಇವಾಗ ಹೊರಗಡೆ ಹೋಗಿದ್ದಾರೆ ನೋಡಿ, ಆಡ್ಕೊತಾ ಇದ್ದಾರೆ ಅವರು. ನಾನು ಸ್ವಲ್ಪ ಸುಮ್ಮನೆ ಟೈಮ್ ಪಾಸಿಗಂತ ಹೋದೆ. ಡಾನ್ಸ್ ಮಾಡ್ತಿದ್ರು. ಮತ್ತು ನಾಳೆದು ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ ಹೇಗಂತ. ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ನೋಡಿ ಬೆಳಗ್ಗೆಯಿಂದ. ಅವರು ಕೂಡ ಏನು ಊಟ ಮಾಡಿಲ್ಲ, ಜಸ್ಟ್ ಫ್ರೂಟ್ಸು ವಾಟರ್ ಮೆಲ್ಲರ್ ಮೇಲೇ ಇದ್ದಾರೆ. ಅವ್ರು ರೆಡಿ ಆಗ್ತಾ ಇದ್ದಾಳೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅವರು ಫುಲ್ ಶಾಕ್ ಆದ್ರೆ ನಾನು ಆಗ್ತಾ ಇದ್ದೀನಿ ನೋಡಿ. ವಾಟರ್ ಮೆಲನ್ ತಿಂದಿದ್ದಾರಲ್ವ, ಸ್ವಲ್ಪ ಇನ್ನೂ ಚುರುಕಾಗಿದ್ದಾರೆ. ಫಸ್ಟ್ ಟೈಮ್ ಉಪವಾಸ ಉಳಿದಿದ್ದು ಫ್ರೆಂಡ್ಸ್ ಅವರು. ಇವಾಗ ಮತ್ತೆ ಸ್ವಲ್ಪ ಪಾತ್ರೆ ಅದು ತೊಳೆದ್ಬಿಟ್ಟು ಮತ್ತೆ ಬರ್ತೀನಿ. ನೋಡಿ ಕಾಣಿಸ್ತಾ ಇದೆಯಲ್ವ, ನೋಡಿ ಕಡಾಯಿ ಅದೆಲ್ಲ ತೊಳೆಯೋದಿದೆ. ಅದೆಷ್ಟು ಕ್ಲಿಯರ್ ಆಗಿ ತೊಳೆದ್ಬಿಟ್ಟು ಬರ್ತೀನಿ. ಕ್ಯಾಟ್ ಜೊತೆ ಆಟ ಆಡ್ತಾ ಇದ್ದಾರೆ ಮಕ್ಕಳು, ಅದು ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ. ರೂಢಿ ಬಿದ್ದಿರೋ ಕ್ಯಾಟ್ ಇದು.
ಮಾಡಿಂದ ಯಾರು ಎಸ್ ರೇಟಿಂಗ್ ಕೊಡ್ತಾರ ಇದ್ರಾಗ ಒಂದು.
ನೋಡಿ, ಎಲ್ಲರೂ ಎಲ್ಲ ವಾಟರ್ ಮೆಲನ್ ತಿನ್ನೋದಾಯಿತು. ಇವಾಗ ಸ್ವಲ್ಪ ಮಕ್ಕಳು ಹೊರಗಡೆ ಆಡ್ತಿದ್ರು ನೋಡಿ. ಡಾನ್ಸ್ ನೋಡಿ ಫ್ರೆಂಡ್ಸ್. 12, 1 ಗಂಟೆ ತನಕ ಎಚ್ಚರ ಇದ್ದಿದ್ವಿ. ಜಾಗರಣೆ ಕೂಡ ಆಗುತ್ತೆ ಅಂತ ಅವರು ಡಾನ್ಸ್ ಮಾಡ್ತಾಯಿದ್ರು. ನಾನೇನು ಅನ್ನಿಲ್ಲ, ಅವರು ಫುಲ್ ಎಂಜಾಯ್ ಮಾಡಿದ್ರು ನಿನ್ನೆ ಫ್ರೆಂಡ್ಸ್. ಹೊಸದಾಗಿ ನೋಡೋರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವೀಡಿಯೋಗೆ ಸಿಗೋಣ. ಬಾಯ್ ಫ್ರೆಂಡ್ಸ್. ಇವ್ರದ್ದು ಹೀಗೆ ನಡೆಯುತ್ತೆ. ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಉಪವಾಸ ಅಲ್ವಾ, ಉಪವಾಸ ಅಂದರೆ ಪೂಜೆ ಆದಮೇಲೆ ಮತ್ತು ಏನು ಮಾಡಬೇಕು ಅಂತ ಅದೊಂದು ನಿಮ್ಗೆ ಹೇಳ್ತೀನಿ. ನಾಳೆ ವೀಡಿಯೋದೊಂದಿಗೆ ಬರ್ತೀನಿ. ಇವ್ರು ಹೀಗೆ ಡಾನ್ಸ್ ಮಾಡ್ತಾ ಇರ್ತಾರೆ. ಇವಾಗ 1 ಗಂಟೆ, ಇವಾಗ 11:30 ಆಗಿದೆ. 1 ಗಂಟೆ ತನಕ ಎಚ್ಚರ ಇರ್ತಾರೆ ಇವ್ರೀಗ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಸಪೋರ್ಟ್ ಮಾಡಿ ಹಾಗೆ.